ನಮಸ್ತೆ ಎಲ್ರಿಗೂ, ನಾನು ನಿಮ್ಮ Kannada Mestru. ಆರ್ಯನ್ ಮಕ್ಕಳ ವಸ್ತು ಪ್ರದರ್ಶನದ ಮುಂದುವರೆದ ಭಾಗ ಇದು. ಈ ವಿಡಿಯೋದಲ್ಲಿ 6ನೇ ತರಗತಿಯ ABC ವಿದ್ಯಾರ್ಥಿಗಳು ತಮ್ಮ ಮಾಡೆಲ್ಗಳನ್ನು ಹಾಗೂ ಮಾಡೆಲ್ಗಳ ವಿವರಗಳನ್ನು ಈ ವಿಡಿಯೋದಲ್ಲಿ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ವಿಡಿಯೋನ ಕೊನೆಯವರೆಗೂ ನೋಡಿ, ನಮ್ಮ ಮಕ್ಕಳಿಗೆ ಸಪೋರ್ಟ್ ಮಾಡಿ. ಬನ್ನಿ, ಮಕ್ಕಳು ಏನು ಹೇಳಿದ್ದಾರೆ ಅಂತ ಕೇಳೋಣ.
ನಮಸ್ಕಾರ, ನನ್ನ ಹೆಸರು ರಕ್ಷಾವಿ. ನಾನು 6ನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇದು ಬೀದರ್ ಕೋಟೆ. ಬೀದರ್ ಕೋಟೆ ಭಾರತದ ಕರ್ನಾಟಕದ ಉತ್ತರ ಪ್ರಸ್ಥಭೂಮಿಯಲ್ಲಿ ಬೀದರ್ ನಗರದಲ್ಲಿ ಇದೆ. ಕೋಟೆ ನಗರ ಮತ್ತು ಜಿಲ್ಲೆಯನ್ನು ಎಲ್ಲ ಬೀದರ್ ಎಂಬ ಹೆಸರಿನೊಂದಿಗೆ ಜೋಡಿಸಲಾಗುತ್ತದೆ. ಬಹಮನಿ ರಾಜವಂಶ ಸುಲ್ತಾನ್ ಅಲ್ಲಾವುದ್ದೀನ್ ಬಹಮದ್ ತನ್ನ ರಾಜಧಾನಿಯನ್ನು ಗುಲ್ಬರ್ಗದಿಂದ 1427ರಲ್ಲಿ ಬೀದರ್ಗೆ ಸ್ಥಳಾಂತರಿಸಿದರು.
ನಾನು ರಿಯಾ, 6ನೇ ತರಗತಿ ಎ ವಿಭಾಗದಿಂದ. ನಾನು ನಿಮಗೆ ಗೋಲ್ ಗುಂಬಜ್ ಬಗ್ಗೆ ಸ್ವಲ್ಪ ವಿಚಾರವನ್ನು ಹೇಳುತ್ತೇನೆ. ಗೋಲ್ ಗುಂಬಜ್ ವಿಶ್ವದ ಎರಡನೇ ಅತಿದೊಡ್ಡ ಗುಮ್ಮಟವಾಗಿದ್ದು, ಇದನ್ನು ಮೊಹಮ್ಮದ್ ಆದಿಲ್ ಶಾ ಅವರು ನಿರ್ಮಿಸಿದರು ಹಾಗೂ ಇದವರ ಸಮಾಧಿಯಾಗಿದೆ. ಇದರ ಮುಖ್ಯ ಆಕರ್ಷಣೆ ಏನೆಂದರೆ ಇದರ ಪಿಸುಗುಟ್ಟುವ ಗ್ಯಾಲರಿ, ಅಂದರೆ ವಿಸ್ಪರಿಂಗ್ ಗ್ಯಾಲರಿ ಆಗಿದ್ದು, ಇಲ್ಲಿ ಸಣ್ಣ ಶಬ್ದವು 7 ಬಾರಿ ಪ್ರತಿಧ್ವನಿಸುತ್ತದೆ. ಇದರ ನಿರ್ಮಾಣವು ಸುಮಾರು 1656ರಲ್ಲಿ ಪೂರ್ಣಗೊಂಡಿದ್ದು.
ನಾನು 6ನೇ ತರಗತಿ ಸಿ ವಿಭಾಗದಲ್ಲಿ ಓದುತ್ತೇನೆ. ನನ್ನ ವಿಷಯ ಪ್ರಸಿದ್ಧ ಸ್ಥಳಗಳು ಮತ್ತು ಆಹಾರ. ದಾವಣಗೆರೆ. ದಾವಣಗೆರೆ ಕರ್ನಾಟಕದ ಹೃದಯವೆಂದು ಕರೆಯಲಾಗುತ್ತದೆ. ದಾವಣಗೆರೆ ಬೆಣ್ಣೆ ದೋಸೆಗೆ ಪ್ರಸಿದ್ಧವಾಗಿದೆ. ಮೈಸೂರು. ಮೈಸೂರು ಕರ್ನಾಟಕದ ಪ್ರಸಿದ್ಧ ನಗರ. ಮೈಸೂರು ಮೈಸೂರು ಪಾಕಿಗೆ ಪ್ರಸಿದ್ಧವಾಗಿದೆ. ಮಂಗಳೂರು. ಮಂಗಳೂರು ಕರ್ನಾಟಕದ ಕರಾವಳಿ ನಗರ. ಮಂಗಳೂರು ಗೋಳಿಬಜೆ ಮತ್ತು ಮಂಗಳೂರು ಬನ್ಸ್ಗೆ ಪ್ರಸಿದ್ಧವಾಗಿದೆ. ಉಡುಪಿ. ಉಡುಪಿ ಇಡ್ಲಿಗೆ ಪ್ರಸಿದ್ಧವಾಗಿದೆ. ಕೊಡಗು ಕಾಫಿಗೆ ಪ್ರಸಿದ್ಧವಾಗಿದೆ. ಧನ್ಯವಾದಗಳು.
ಶುಭೋದಯ, ನಾನು ಶಾಸ್ತಾಬಿ. ನಾನು 6ನೇ ತರಗತಿ ಎ ವಿಭಾಗದಲ್ಲಿ ಓದುತ್ತೇನೆ. ಈ ದಿನ ನಾನು ಶ್ರೀರಂಗನಾಥ ದೇವಾಲಯ ಬಗ್ಗೆ ಕೆಲವು ವಿಚಾರಗಳನ್ನು ತಿಳಿಸುತ್ತೇನೆ. ಶ್ರೀರಂಗನಾಥ ದೇವಾಲಯ ಕಾವೇರಿಯ ನದಿಯ ತಟ್ಟದಲ್ಲಿ ಉಪಸ್ಥಿತವಾಗಿದೆ. ಶ್ರೀರಂಗನಾಥ ದೇವಾಲಯ ಒಂದು ಗೌತಮ ಕ್ಷೇತ್ರ ಮತ್ತು ಪುಣ್ಯ ಸ್ಥಾಪನೆ ಎಂದು ಮಕ್ಕಳು ತಿಳಿದಿದ್ದಾರೆ.
ಶುಭೋದಯ, ನನ್ನ ಹೆಸರು ಸನ್ವಿತನ್. ನಾನು ಇಂದು ನಿಮಗೆ ಹಂಪಿಯ ಕಲ್ಲಿನ ರಥದ ಬಗ್ಗೆ ಕೆಲವು ವಿಚಾರಗಳನ್ನು ತಿಳಿಸುತ್ತೇನೆ. ಹಂಪಿ ಕರ್ನಾಟಕದ ಪ್ರಸಿದ್ಧ ಐತಿಹಾಸಿಕ ನಗರವಾಗಿದೆ. ವಿಠ್ಠಲ ದೇವಾಲಯ ಮತ್ತು ಅದರ ಕಲ್ಲಿನ ರಥ ಹಂಪಿಯ ಆಕರ್ಷಣೆಯಾಗಿದೆ. ಈ ಕಲ್ಲಿನ ರಥವು ಕೃಷ್ಣದೇವರಾಯನ ಆದೇಶದ ಮೇರೆಗೆ ನಿರ್ಮಿಸಲಾಗಿದೆ. ಕೋನಾರ್ಕ್ ಸೂರ್ಯ ದೇವಾಲಯದ ಕಲ್ಲಿನ ರಥದಿಂದ ಈ ರಥವು ಸ್ಫೂರ್ತಿಯನ್ನು ಪಡೆದಿದೆ.
ಭಾರತದ ಪ್ರಸಿದ್ಧ ಮೃಗಾಲಯಗಳನ್ನು ಒಂದಾಗಿದೆ. ಇಂದಿನ 1892ರಲ್ಲಿ ಸ್ಥಾಪನೆಯಾಗಿದೆ. ಮೈಸೂರು ಅಲ್ಲಿ ಇಲ್ಲಿ ಹುಲಿ, ಸಿಂಹ, ಆನೆ, ಜಿಂಕೆ, ಚಿರತೆ ಮತ್ತು ಜಿರಾಫೆ ಮತ್ತೊಂದು ಅನೇಕ ಪ್ರಾಣಿಗಳು ಇವೆ.
ಮೈಸೂರು ಮೃಗಾಲಯಲ್ಲಿ ಸ್ವಚ್ಛತೆ ಇರುತ್ತೆ. ಮಕ್ಕಳಿಗೆ, ದೊಡ್ಡವರಿಗೆ ಇದು ತುಂಬ ಇಷ್ಟವಾದ ಸ್ಥಳ. ಧನ್ಯವಾದ.
ನನ್ನ ಹೆಸರು ಶ್ರದ್ಧಾ ಎಸ್ ವಿ. ನಾನು ಆರನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇದು ಗೋಲ್ ಗುಂಬಜ್. ಇದನ್ನು ವಿಜಯಪುರದಲ್ಲಿ ಸ್ಥಾಪಿಸಿದ್ದಾರೆ. ಇದು ಆದಿಲ್ ಶಾಹಿ, 17ನೇ ಶತಮಾನದಲ್ಲಿ ಆದಿಲ್ ಶಾಹಿಯವರ ರಾಜವಂಶದವರು ಇದನ್ನು ಸ್ಥಾಪಿಸಿದ್ದಾರೆ. ಇದು ಆದಿಲ್ ಶಾಹಿಯವರ ಸ್ಮಾರಕವಾಗಿದೆ. ಇದರ ಮುಖ್ಯ ಆಕರ್ಷಣೆ ಏನೆಂದರೆ ಪಿಸುಮಾತಿನ ಗ್ಯಾಲರಿ. ಇಲ್ಲಿ ಒಂದು ಸಣ್ಣ ಶಬ್ದವು 37 ಕಿಲೋಮೀಟರ್ ಒಳಗೆ ಸ್ಪಷ್ಟವಾಗಿ ಕೇಳಿಸುತ್ತದೆ ಹಾಗೂ 7ರಿಂದ 10 ಬಾರಿ ಪ್ರತಿಧ್ವನಿಯಾಗುತ್ತದೆ ಎಂದು ಹೇಳಲಾಗುತ್ತದೆ.
ನಮಸ್ಕಾರ ಸರ್, ನನ್ನ ಹೆಸರು ತನಿಷ್ಕಾ ಎಸ್ ಸಿಂಗ್. ನಾನು ಆರನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇದು ಚಿತ್ರದುರ್ಗದ ಕೋಟೆ. ಈ ಕೋಟೆಯನ್ನು ನಾಯಕ ವಂಶದವರು 15ನೇ ಶತಮಾನದಲ್ಲಿ ನಿರ್ಮಿಸಿ ವಿಸ್ತರಿಸಿದರು. ಕೋಟೆಯೊಳಗೆ ಅನೇಕ ದೇವಾಲಯಗಳು, ನೀರಿನ ಕೆರೆಗಳು, ಗುಹೆಗಳು ಮತ್ತು ರಹಸ್ಯ ದಾರಿಗಳಿವೆ. ಒನಕೆ ಓಬವ್ವ ಚಿತ್ರದುರ್ಗದ ಕೋಟೆಯ ಇತಿಹಾಸದಲ್ಲಿ ಪ್ರಸಿದ್ಧವಾದ ಶೌರ್ಯವಂತ ಮಹಿಳೆ.
ಯೋಗಿತ್ಕೆ. ನಾನು ಆರ್ಯನ್ ಪ್ರೆಸಿಡೆನ್ಸಿ ಶಾಲೆಯ ಆರನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿರುವಂತಹ ಮಾದರಿ ಹಾರಂಗಿ ಅಣೆಕಟ್ಟು. ಹಾರಂಗಿ ಅಣೆಕಟ್ಟು ಜಲಾಶಯ ಹರನಾಡ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದು ಕಾವೇರಿ ನದಿಯ ಉಪನದಿಯಾಗಿದೆ. ಇದು ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನಲ್ಲಿ ಕುಶಾಲನಗರ ಪಟ್ಟಣದಿಂದ ಸುಮಾರು 9 ಕಿಲೋಮೀಟರ್ ದೂರದಲ್ಲಿ ಇರುತ್ತದೆ. ಇದನ್ನು ಕರ್ನಾಟಕ ಸರ್ಕಾರವು 1970ರ ದಶಕದಲ್ಲಿ ನಿರ್ಮಿಸಿದ್ದಾರೆ.
ನನ್ನ ಹೆಸರು ಆರೋಹಿ ನಡೆಯರ್. ನಾನು ಆರ್ಯನ್ ಪ್ರೆಸಿಡೆನ್ಸಿ ಶಾಲೆಯಲ್ಲಿ ಆರನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿರುವ ಮಾದರಿಯನ್ನು ಸಂಕ್ರಾಂತಿಯ ಸುಗ್ಗಿ. ಹಿಂದೂಗಳ ಪವಿತ್ರ ಹಬ್ಬ ಮಕರ ಸಂಕ್ರಾಂತಿ. ಸೂರ್ಯನು ತನ್ನ ಪಥವನ್ನು ಬದಲಿಸುವ ಈ ದಿನವನ್ನು ದೇಶದಾದ್ಯಂತ ವಿವಿಧ ಹೆಸರುಗಳಲ್ಲಿ, ಸಂಪ್ರದಾಯಗಳಲ್ಲಿ ಆಚರಿಸಲಾಗುತ್ತದೆ. ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತಮಿಳುನಾಡುಗಳ ಮುಖ್ಯದ ಹಬ್ಬದಲ್ಲಿ ಸಂಕ್ರಾಂತಿಯು ಕೂಡ ಒಂದಾಗಿದೆ.
ನನ್ನ ಹೆಸರು ಆ್ಯನಿ ಡಯನ. ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಬಿ ವಿಭಾಗ, ಆರ್ಯ ಪ್ರೆಸಿಡೆನ್ಸಿ ಶಾಲೆಯಲ್ಲಿ ಓದುತ್ತಿದ್ದೇನೆ. ಈಗಿನ ಕಾಲದಲ್ಲಿ ಮೊಬೈಲ್ ಹೇಗೆ ಮುಖ್ಯವಾಗಿದೆ, ಅದೇ ರೀತಿ ಅಂಚೆ ಕಚೇರಿ ಒಂದು ಬಹು ಮುಖ್ಯ ಸ್ಥಳವಾಗಿತ್ತು. ಅಂಚೆ ಕಚೇರಿಯಲ್ಲಿ ಪತ್ರಗಳು ಮತ್ತು ಪಾರ್ಸಲ್ ಮತ್ತು ಮನಿ ಆರ್ಡರ್ ಕಳಿಸುತ್ತಿದ್ದರು. ಅಂಚೆ ಕಚೇರಿಯಲ್ಲಿ ಅಂಚೆಗಾರರು ಕೆಲಸ ಮಾಡುತ್ತಿದ್ದರು. ಆಮೇಲೆ ಅವ್ರ ಮನೆ ಮನೆಗಳಿಗೆ ಲೆಟರ್ಸ್ ತಲುಪಿಸಿದ್ದರು. ಆದರೆ ಈಗಿನ ಟೆಕ್ನಾಲಜಿ ಬಂದ ಮೇಲೆ ಅಂಚೆ ಕಚೇರಿ ಉಪಯೋಗ ಕಮ್ಮಿಯಾಗಿದೆ. ಧನ್ಯವಾದ.
ಹೆದ್ದಾರಿ 94ರಲ್ಲಿ ಇವರು 284 ಮರ ಸಸಿಗಳನ್ನು ನೆಟ್ಟಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ನಾನು ಅಕ್ಷರ ಮಣಿಕಂಠನ್, ಆರ್ಯನ್ ಪ್ರೆಸಿಡೆನ್ಸಿ ಶಾಲೆಯಲ್ಲಿ ಆರನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ನಿಮಗೆ ಸಾಲು ಮರದ ತಿಮ್ಮಕ್ಕನವರ ಕಿರುಪರಿಚಯವನ್ನು ಹೇಳುತ್ತಿದ್ದೇನೆ. ಸಾಲು ಮರದ ತಿಮ್ಮಕ್ಕನವರು 1911 ಜೂನ್ 30ರಂದು ಜನಿಸಿದರು. ಇವರ ತಂದೆ ಹಾಗೂ ತಾಯಿ ವಿಜಯಮ್ಮ ಹಾಗೂ ಚಿಕ್ಕರಂಗಯ್ಯ. ಇವರು ಕರ್ನಾಟಕದ ಪ್ರಸಿದ್ಧ ಪರಿಸರ ತಾಯಿ. ಇವರ ಸಂಗಾತಿಯ ಹೆಸರು ಚಿಕ್ಕಯ್ಯ. ಇವರು ಮಕ್ಕಳಿಲ್ಲದ ತಿಮ್ಮಕ್ಕನವರು 1921. Sir, can you cut it?
Sir, can I cut it because I did some mistake in that?
ಹೇಳು, ಪರವಾಗಿಲ್ಲ, ಹೇಳು ಹಂಗೆ.
ಎಷ್ಟು ಬರುತ್ತೆ ಅಷ್ಟು ಹೇಳು, ಏನು ಎಷ್ಟು ಮಾಡ್ಬೇಡ.
ತುಮಕೂರಿನಿಂದ.
300ಕ್ಕೂ ಹೆಚ್ಚು ಸಾಲು ಮರಗಳನ್ನು ನೆಟ್ಟಿದ್ದಾರೆ. ಅವರು ನೆಟ್ಟಿ ಪೋಷಿಸಿ ಬೆಳೆಸಿದ್ದಾರೆ. ಇತ್ತೀಚೆಗಷ್ಟೇ ಅವರು ಮರಣ ಹೊಂದಿದರು. ಅಷ್ಟೇ ಸಾಕು. ಬರಲಿಲ್ಲ ಅಂದ್ರೆ ಈ ಪಾಯಿಂಟ್ಸ್ ನೆನ್ಪಿಟ್ಕೋ, ಎಲ್ಲಿ ಮರ್ತೋಗ್ಬಿಡ್ತೇವ. ಎಸ್.
ದೊಡ್ಡದು ಮತ್ತು ಸುಂದರವಾಗಿದೆ. ಈ ಪ್ರತಿಮೆ ತಮಿಳುನಾಡಿನ ಕೊಯಮತ್ತೂರಿನ ಬಳಿ ಇದೆ. ಈ ಪ್ರತಿಮೆ ತುಂಬ ದೊಡ್ಡದು.
ಹೆಸರು ಅಶ್ವಥ್. ನಾನು ಇವತ್ತು ಗ್ರಾಮದ ಮಾಡೆಲ್ ಬಗ್ಗೆ ಮಾತನಾಡುತ್ತೇನೆ. ಗ್ರಾಮದ ಜೀವನ ಶೈಲಿ ಸರಳ, ಶಾಂತ ಮತ್ತು ಪ್ರಕೃತಿಗೆ ಹತ್ತಿರವಾಗಿರುತ್ತದೆ. ಗ್ರಾಮದಲ್ಲಿ ತಣ್ಣ ಗಾಳಿ ಮತ್ತು ಸ್ವಚ್ಛತೆವಾಗಿರುತ್ತದೆ.
ನಾನು ಇವತ್ತು ರೈಲ್ವೆ ನಿಲ್ದಾಣದ ಬಗ್ಗೆ ಹೇಳುತ್ತಿದ್ದೇನೆ. ರೈಲ್ವೆ ನಿಲ್ದಾಣದಲ್ಲಿ ರೈಲು ನಿಲ್ಲುವ ಸ್ಥಳವಾಗಿದೆ. ಪ್ರಯಾಣಿಕರು ಏರಿ ಮತ್ತು ಇಳಿಯುವ ಸ್ಥಳವಾಗಿದೆ. ಟಿಕೆಟ್ ಕೌಂಟರ್ ಹಾಗೂ ಆನ್ಲೈನ್ ಬುಕ್ಕಿಂಗ್ ಲಭ್ಯವಿರುತ್ತದೆ. ಫುಡ್ ಕೌಂಟರ್ ಇರುತ್ತದೆ.
253 ಮೀಟರ್. ಮಳೆಯ ಕಾಲದಲ್ಲಿ ಜೋಗ ಜಲಪಾತ ಅತಿ ಸುಂದರವಾಗಿ ಮತ್ತು ಭಾರಿ ಪ್ರಮಾಣದಲ್ಲಿ ಹರಿಯುತ್ತದೆ. ನಾನು ಆರ್ಯನ್ ಪ್ರೆಸಿಡೆನ್ಸಿ ಶಾಲೆಯಲ್ಲಿ ಓದುತ್ತೇನೆ. 6ನೇ ತರಗತಿ ಬಿ ವಿಭಾಗ. ನಾನು ಜೋಗ ಜಲಪಾತ ಬಗ್ಗೆ ಮಾತಾಡುತ್ತೇನೆ. ಜೋಗ ಜಲಪಾತ ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯಲ್ಲಿದೆ.
ಆಟಗಾರರು ಇರುತ್ತಾರೆ. ಕ್ರಿಕೆಟ್ನಲ್ಲಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ತಂಡ ಇರುತ್ತದೆ. ಟಾಸ್ ಗೆದ್ದ ತಂಡ ಬ್ಯಾಟಿಂಗ್ ಅಥವಾ ಬೌಲಿಂಗ್ ಆರಿಸಿಕೊಳ್ಳುತ್ತದೆ.
ಹೆಸರು ಚಿನ್ಮಯಿ ಹೆಗಡೆ. ನಾನು 6ನೇ ಕ್ಲಾಸು ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಹಳ್ಳಿಯ ಬಗ್ಗೆ ಹೇಳುತ್ತೇನೆ. ಹಳ್ಳಿ ನಮ್ಮ ದೇಶದ ಸಂಸ್ಕೃತಿಯ ಪ್ರತಿಬಿಂಬವಾಗಿದೆ. ಹಳ್ಳಿಯಲ್ಲಿ ಇಲ್ಲಿ ಹಸಿರು ಗದ್ದೆಗಳು, ಶುದ್ಧ ಗಾಳಿ ಹಾಗೂ ಶಾಂತತೆಯ ವಾತಾವರಣವಿದೆ.
ಎಲ್ಲರಿಗೂ ನನ್ನ ಹೆಸರು ಕೀರ್ತನಾ ಆರ್. 6ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಆಸ್ಪತ್ರೆಯ ಮಾದರಿ ಬಗ್ಗೆ ಹೇಳುತ್ತಿದ್ದೇನೆ. ಆಸ್ಪತ್ರೆ ಎಂದರೆ ಇಲ್ಲಿ ರೋಗಿಗಳು ಹಾಗೂ ಹುಷಾರಿಲ್ಲದವರ ಜನರಿಗೆ ಚಿಕಿತ್ಸೆ ನೀಡುವ ಸ್ಥಳ.
ನನ್ನ ಹೆಸರು ಕುಶಾಲ್ ಪಿ ಗೌಡ. ನಾನು 6ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಇಶಾ ಫೌಂಡೇಶನ್ ಬಗ್ಗೆ ಮಾತನಾಡುತ್ತಿದ್ದೇನೆ. ಇದು ಕೊಯಮತ್ತೂರಿನಲ್ಲಿದೆ ಮತ್ತು ಇಲ್ಲಿ ಜನರು ಧ್ಯಾನ ಮಾಡಲು ಬರುತ್ತಾರೆ.
ನಾನು 6ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಯಾಣದ ಒಂದು ಮಾಡೆಲ್ ಮಾಡಿದ್ದೇನೆ. ಯಾಣ ಒಂದು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಲ್ಲಿರುವ ಒಂದು ವಿಶಿಷ್ಟ ತಾಣ. ದಟ್ಟವಾದ ಕಾಡಿನಿಂದ ಕೂಡಿದೆ. ಯಾಣದಲ್ಲಿ ಎರಡು ಶಿಖರವಿದೆ, ಭೈರವೇಶ್ವರ ಶಿಖರ ಮತ್ತು ಮೋಹಿನಿ ಶಿಖರ.
ನನ್ನ ಹೆಸರು ಸಮರ್ ಕೆ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಆರ್ಯನ್ ಪ್ರೆಸಿಡೆನ್ಸಿ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು
ರಾಮ ಮಂದಿರ ಬಗ್ಗೆ ಹೇಳುತ್ತೇನೆ. ರಾಮ ಮಂದಿರವು ಭಾರತದಲ್ಲಿ ಇದೆ. ಇದು ಉತ್ತರ ಪ್ರದೇಶ್ ರಾಜ್ಯದಲ್ಲಿದೆ. ರಾಮ ಮಂದಿರವು ತುಂಬ ಚೆನ್ನಾಗಿ ಇದೆ.
ಅರಮನೆ ಕರ್ನಾಟಕದಲ್ಲಿ ಹಿಂದೂ ಇದೆ. 1897 ಎಂದು ಹೇಳುತ್ತಿದ್ದಾನೆ ಎಂದು ಹೇಳುತ್ತಿದ್ದೆ. ನಮ್ಮ ಶುಭೋದಯ.
ನಾನು ಆರ್ಯನ್ ಪ್ರೆಸಿಡೆನ್ಸಿ ಶಾಲೆಯಲ್ಲಿ ಓದ್ತೀನಿ. ನನ್ನ ಸ್ಟ್ಯಾಂಡರ್ಡು 6th B. Cricket, ನಾನು ಇವಾಗ ಕ್ರಿಕೆಟ್ ಪಿಚ್ ಮಾಡಿದ್ದೀನಿ.
ಹೆಸರು ನಿಹಾರಿಕಾ. ನಾನು ಆರನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಮೆಜೆಸ್ಟಿಕ್ ಬಸ್ ನಿಲ್ದಾಣದ ಬಗ್ಗೆ ಮಾಡೆಲ್ ಮಾಡಿದ್ದೇನೆ. ಕೆಂಪೇಗೌಡ ಬಸ್ ನಿಲ್ದಾಣ ಬೆಂಗಳೂರಿನ ಹೃದಯ ಭಾಗದಲ್ಲಿ ಸ್ಥಿರವಾಗಿದೆ. ಇದನ್ನು ಅಧಿಕೃತವಾಗಿ ಕೆಂಪೇಗೌಡ ಬಸ್ ನಿಲ್ದಾಣ ಎಂದು ಕರೆಯುತ್ತಾರೆ.
ನಮಸ್ಕಾರಗಳು. ನನ್ನ ಹೆಸರು ಮೌಲ್ಯ ಎಂ. ನಾನು ಆರನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಚಾಮುಂಡೇಶ್ವರಿ ಬೆಟ್ಟದ ಮಾಡೆಲ್ ಮಾಡಿದ್ದೇನೆ. ಮೈಸೂರಿನ ಚಾಮುಂಡಿ ಬೆಟ್ಟವು ನಗರದ ಪೌರಾಣಿಕ ಸ್ಥಳವಾಗಿದ್ದು ಚಾಮುಂಡೇಶ್ವರಿ ದೇವಸ್ಥಾನವನ್ನು ಹೊಂದಿದೆ. ಇದು ದೇವತೆ ದುರ್ಗಿಯ ರೂಪವೆಂದು, ಮಹಿಷಾಸುರನನ್ನು ಸಂಹರಿಸಿದ ಸ್ಥಳವೆಂದು ನಂಬಲಾಗಿದೆ. 1000 ಹೆಚ್ಚು ಮೆಟ್ಟಲುಗಳು, ಭವ್ಯವಾದ ನಂದಿ ವಿಗ್ರಹ ಹಾಗೂ ಮೈಸೂರು ಅರಮನೆ.